ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಶನಿವಾರ, ಜನವರಿ 18ನೇ ತಾರೀಕು ಶನಿವಾರ. ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಒಂದು ಬ್ರೈಡಲ್ ವರ್ಕು ಶೃಂಗೇರಿಯಲ್ಲಿ ಬುಕ್ ಆಗಿದೆ, ಹೊರಟಿದ್ದೀವಿ. ಇವತ್ತು ನನ್ನ ಜೊತೆ ಬರ್ತಿದ್ದಾರೆ ನನ್ನ ಸೆಕೆಂಡ್ ಬ್ಯಾಚ್ನ ಸ್ಟೂಡೆಂಟ್ ಭವ್ಯ. ಹೋಗ್ತಿದ್ದೀವಿ. ಆ ಬ್ರೈಡ್ ಜೊತೆ 7 ಮೆಂಬರ್ಸ್ ಎಕ್ಸ್ಟ್ರಾ ಇದ್ದಾರೆ, ಹಂಗಾಗಿ ಇಬ್ಬರು ಹೋಗ್ತಿದ್ದೀವಿ. ಫ್ಯಾಮಿಲಿ ಕೂಡ ಬರ್ತಿದ್ದಾರೆ. ಮಕ್ಳಿಗೂ ಕೂಡ ರಜಾ ಇತ್ತಲ್ಲ, ನಾಳೆ ಸಂಡೇ ಹೆಂಗೋ ಅಂದ್ಬಿಟ್ಟು ಅವ್ರಿಗೂ ಕೂಡ ಹಾಗೆ ಒಂದು ಒನ್ ಡೇ ಟ್ರಿಪ್ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೆಯವರು ಕೂಡ ಸಾಟರ್ಡೆ ಸಂಡೇ ಫ್ರೀ ಇರ್ತಾರೆ, ಹಂಗಾಗಿ ಅವರು ಬರ್ತಿದ್ದಾರೆ. ಈಗ ಇನ್ನೇನು ಹೊರಡಬೇಕು ನಾವು. ಕಿಟ್ಟೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದ್ವಿ, ಎಲ್ಲ ರೆಡಿ ಇದೆ. ಈಗ ಕಸ್ಟಮರ್ಸ್ ಬೇರೆ ಇದ್ದರು, ಸಾಟರ್ಡೆ ಸಂಡೇ ಆಲ್ಮೋಸ್ಟ್ ಇರ್ತಾರೆ. ಅವ್ರನ್ನೆಲ್ಲ ಮುಗಿಸಿ ಈಗ ಟೈಮ್ ಆಗಿದೆ 2 ಗಂಟೆ. ಇವತ್ತು 2:15. ಇವತ್ತು ಏನು ವರ್ಕ್ ಇಲ್ಲ ನಮಗೆ. ಈಗ ಹೋಗಿ ನಾವು ಅಲ್ಲಿ ಜಸ್ಟ್ ಸ್ಟೇ ಆಗೋದಷ್ಟೇ. ರೂಮ್ನ ಮಾಡಿದ್ದಾರೆ, ಅವರೇ ರೂಮ್ನ ಬುಕ್ ಮಾಡಿಕೊಟ್ಟಿದ್ದಾರೆ. ನಾಳೆ ಬೆಳಿಗ್ಗೆ ಮದುವೆ ಇರೋದು, 11 ಗಂಟೆಗೆ ಮುಹೂರ್ತ. ಒಂದು 7 ಮೆಂಬರ್ಸ್ ಇರೋದ್ರಿಂದ ಒಂದು 7 ಗಂಟೆಗೆ ನಾವು ವರ್ಕ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತೇ ಹೋಗ್ತಾ ಇದ್ದೀವಿ. ನೋಡೋಣ ನಮ್ಮ ವರ್ಕ್ ಹೇಗಿರುತ್ತೆ. ಹೊಸ ವರ್ಷದ ಮೊದಲನೇ ಆರ್ಡ್ರು ಮಾಡ್ತಾ ಇರೋದು ಇದು. ಅದು ಶೃಂಗೇರಿಯಲ್ಲಿ ಸಿಕ್ಕಿರೋದು ತುಂಬಾ ಖುಷಿಯಾದಂಥ ವಿಷಯ ಅಂತ ಹೇಳ್ಬೋದು. ನಮ್ಮ ಫೇವ್ರೆಟ್ ಪ್ಲೇಸ್ ಅದು, ಅದಕ್ಕೆ ಒಪ್ಕೊಂಡಿದ್ದೆ. ಈಗ ಹೊರಟಿದ್ದೀವಿ, ನೋಡೋಣ ಹೇಗಿರುತ್ತೆ ನಮ್ಮ ಜರ್ನಿ, ನಮ್ಮ ವರ್ಕ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ನ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾವು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 2:30ನೇ ಆಗೋಯ್ತು. ಇನ್ನೂ ಸ್ವಲ್ಪ ಬೇಗನೆ ಹೊರಡ್ಬೇಕಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಎಲ್ಲದನ್ನು ಪ್ಯಾಕ್ ಮಾಡಿಕೊಂಡು ಮನೆಯಲ್ಲೇ ಲಗೇಜೆಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟು ಬಂದಿದ್ದೆ. ನಾನು ಶಾಪಿಂದ ಹಿಂಗೆ ಹೊರಟೆ.
ಹೋಗ್ತಿದ್ವಿ. ಇವತ್ತು ಶನಿವಾರ ಅಂದ್ಬಿಟ್ಟು ತಿರುಮಲಾಪುರ ದೇವಸ್ಥಾನ, ಶನಿ ಮಹಾತ್ಮ ದೇವಸ್ಥಾನಕ್ಕೆ ಮನೆಯವ್ರು ಹೋಗಿದ್ದಾರೆ, ನಾನು ಹೋಗ್ಲಿಲ್ಲ. ನಾನು ಈಗ ಜಸ್ಟ್ ಹೇರ್ ಕಟ್ ಎಲ್ಲ ಮಾಡಿದೆ, ಹಂಗಾಗಿ ಮತ್ತೆ ಮನೆಗೆ ಹೋಗೋಕ್ಕಾಗ್ಲಿಲ್ಲ. ನಾನು ಹಿಂಗೆ ಬಂದ್ವಿ. ನನ್ನ ಮಗ ಮಲ್ಕೊಂಡಿದ್ದಾನೆ. ಭವ್ಯ ಅವ್ರು ಏನ್ ಮಾಡ್ತಿದ್ದಾರೆ? ಫೋನ್ ನೋಡ್ತಿದ್ದಾರೆ. ಟೈಮು 3:30 ಆಗೋಯ್ತು. ಎಷ್ಟೇ ಬೇಗ ಹೊರಡೋಣ ಅನ್ಕೊಂಡ್ರು ಲೇಟ್ ಆಗುತ್ತೆ. ಮಗಂಗೆ ಸ್ಕೂಲ್ ಹಾಫ್ ಡೇ ಕರ್ಕೊಂಡ್ ಬಂದ್ವಿ, ಈಗ ನಿದ್ದೆ ಮಾಡ್ತಿದ್ದಾರೆ. ಊಟ ಮಾಡ್ದ ಪುರಿ? ಹಾ, ಶನಿವಾರ ಅಲ್ಲಿ ಕುಣಿಗಲಲ್ಲಿ ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ಲ, ಹಂಗೆ ಹೋಗ್ತಾ ಇಲ್ಲ ಅಂದಿವೆಯಲ್ಲಿ. ಈ ಸೈಡ್ ನಾವ್ ಹೋಗ್ಬೇಕಾದ್ರೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಬಟ್ ಇವತ್ ನಾನು ಹೋಗ್ಲಿಲ್ಲ, ಮನೆಯವ್ರು ಮಾತ್ರ ಹೋಗಿದ್ದಾರೆ. ಇಲ್ಲಿಂದ ಹೊರಡ್ಬೇಕು. ಸಿಕ್ಕಾಪಟ್ಟೆ ಬಿಸಿಲು ಇವತ್ತು. ಅಲ್ಲಿ ವೆದರ್ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಹೋದ್ಮೇಲೆ. ಏನೋ ಪ್ರಸಾದ ಕೊಟ್ಟಿದ್ದಾರೆ. ಪ್ರತಿ ಸಲ ಇಲ್ಲೇ ತಿನ್ಕೊಂಡು ಹೋಗ್ತಿದ್ವಿ, ಇವತ್ತು ಸಿಕ್ಕಿದೆ. ಏನು ತಿನ್ಬೋದಾ?
ತಿನ್ನಕೇನು
ಬಿಸಿಬೇಳೆ ಭಾತ್ ಕೊಟ್ಟವ್ರ? ಬಿಸಿಬೇಳೆ ಭಾತ್ ಕೊಟ್ಟಿದ್ದಾರೆ. ಸ್ವೀಟ್ ಏನು ಕೊಡ್ಲಿಲ್ವಾ? ಸಿಹಿ ಪೊಂಗಲ್ ಇಲ್ಲಿ ಚೆನ್ನಾಗಿ ಮಾಡ್ತಿದ್ರು, ಪ್ರತಿ ಸಲ ಬಂದಾಗ ಸಿಕ್ತಿತ್ತು. ಈ ಸಲ ಹೆಂಗ್ ತಿನ್ನೋದು?
ಸಂಪಾದಿಸ್ಕೊಂಡ್ಬರ್ಬೇಕಾಯ್ತಾ?
ಪ್ರಸಾದ ತಿನ್ಕೊಂಡು ಮಾಡ್ಬೇಕೀಗ. ಎಳ್ನೀರ್ ಕುಡಿಬೇಕಂತೆ, ಕೊಡು
ಪೂಜೆ ನಿಂಗೆ. ಹ್ಞೂ ಹಾಂ.
ಕುಡಿ. ಹೆಂಗೈತೆ?
ಚೆನ್ನಾಗಿದೆ.
ಬಿಸಿಲು ಜಾಸ್ತಿ ಅಂತ ಎಳ್ನೀರ್ ಕುಡಿಯಕ್ ನಿಲ್ಸಿದೀವಿ. ಎಲ್ಲಿದು? ಇನ್ನೇನು ಹಾಸನ್ ಹತ್ತತ್ರ.
ಈ ವಿಡಿಯೋ ನಮ್ಮಮ್ಮ ಏನಾರ ನೋಡ್ತಿದ್ರೆ ಖಂಡಿತ ನಂಗೆ ಬೈತಾರೆ ಫೋನ್ ಮಾಡಿ, ಎಳ್ನೀರನ್ನ ದುಡ್ಡು ಕೊಟ್ಟು ಕುಡಿಬೇಕಂತ. ನಮ್ಮೂರಲ್ಲಿ ಎಷ್ಟೊಂದು ಹಾಗೇ ಇರುತ್ತೆ, ನಾವು ಹೋದಾಗೆಲ್ಲ ಕುಡಿಯೋದೇ ಇಲ್ಲ.
ಬಾದಾಮಿ ಹಾಲು ಕುಡಿತಾವ್ರೆ.
ಇವತ್ತು ಬಿಸಿಲು ಜಾಸ್ತಿ ಇದ್ದಿದ್ರಿಂದ ಕುಡಿಬೇಕಂತ ಅನ್ನಿಸ್ತು.
ಇವ್ರನ್ನ ಕರ್ಕೊಂಬಂದ್ರೆ ಟ್ಯಾಕ್ಸ್. ಕುಡಿ ಕುಡಿ ಬೇಗ.
ಮಕ್ಕಳು ಪ್ರತಿದಿನ ಸ್ಕೂಲ್ಗೆ ಹೋಗಿ ಬರೋದು, ಟ್ಯೂಷನ್ಗೆ ಹೋಗೋದು ಬರೀ ಅಷ್ಟೇ ಆಗೋಗಿತ್ತು. ಹಂಗಾಗಿ ಅವ್ರಿಗೂ ಅವಾಗವಾಗ ಸ್ವಲ್ಪ ಚೇಂಜಸ್ ಬೇಕಲ್ವಾ, ಹಾಗಾಗಿ ಅವ್ರಿಗೂ ಒಂದಿನ ಒಂದು ಸ್ವಲ್ಪ ಹೊರಗಡೆ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಇವತ್ತು ಹೋಗ್ತಾ ಇರೋದು. ಹಾಗೆ ಈ ರೂಟಲ್ಲಿ ತುಂಬ ಸಲ ಬಂದಿದ್ದೀವಿ, ಬಟ್ ಇವತ್ತು ಕೂಡ ಮಲೆನಾಡಿಗೆ ಬರೋದು ಅಂದರೆ ನಮ್ಗೆ ತುಂಬಾ ಇಷ್ಟ. ಅಲ್ಲಿಯ ಮನೆಗಳು, ಅಲ್ಲಿ ವಾತಾವರಣ ಎಲ್ಲ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ನೋಡಿದ್ರೆ. ಬಟ್ ಈ ಸಲ ಬಂದಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮಳೆಗಾಲದಲ್ಲೇ ಮಲೆನಾಡು ಚಂದ ನೋಡೋಕ್ಕೆ ಒಂದು ಕಡೆಯಿಂದ, ಬಟ್ ಅದ್ರಲ್ಲಿ ಓಡಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದೊಂದು ಮಲೆನಾಡಲ್ಲಿ ಯಾವಾಗಲೂ ಮಳೆ ಬರುತ್ತೆ ಅಂತಾರೆ, ಬಟ್ ಇವಾಗ ನಮಗೇನೋ ಬಿಸಿಲು ಜಾಸ್ತಿ ಇತ್ತು, ಇದು ಮಲೆನಾಡು ಅಂತಲೇ ಅನ್ನಿಸ್ತಿರ್ಲಿಲ್ಲ, ಆ ಥರ ಅನ್ನಿಸ್ತಿತ್ತು.
ಆಮೇಲೆ ನಾವು ಹೋಗ್ತಾ ಹೋಗ್ತಾ ಒಂದು ಮಲೆನಾಡಿಗೆ ಎಂಟ್ರಿ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 4:35 ಆಗೋಯ್ತು. ಆವಾಗ ವೆದರ್ ಸ್ವಲ್ಪ ಕೂಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ತುಂಬಾ ಚೆನ್ನಾಗಿತ್ತು ಜರ್ನಿ ಅಂತಲೇ ಹೇಳ್ಬೋದು. ನಮ್ಗೆ ಇಷ್ಟ ಆಗುವಂಥ ಸಾಂಗ್ಗಳನ್ನ ಕೇಳಿಕೊಂಡು ಈ ಥರ ರೋಡಲ್ಲಿ ಒಂದು ಜರ್ನಿ ತುಂಬಾ ಚೆನ್ನಾಗೇ ಹೋಯಿತು. ಬಟ್ ಒಂದು ಮಿಸ್ಟೇಕ್ ನಾವು ಏನು ಮಾಡ್ಕೊಂಡ್ವಿ ಅಂದರೆ, ನಾವು ಇನ್ನೊಂದು 2 ಅವರ್ಸ್ ಬೇಗ ಹೊರಡಬೇಕಿತ್ತು. ಯಾಕೆಂದರೆ ಮಲೆನಾಡಲ್ಲಿ ನೈಟ್ ಟೈಮಲ್ಲಿ ಸ್ವಲ್ಪ ಕಷ್ಟ, ಚಿಕ್ಕ ಚಿಕ್ಕ ಊರುಗಳು ತುಂಬ ದೂರದಲ್ಲಿ ಇರ್ತವೆ. ಕಾಡು ರೋಡ್ಗಳಲ್ಲೆಲ್ಲ ಬೇರೆ ವೆಹಿಕಲ್ಸ್ಗಳು ತುಂಬಾ ಕಡಿಮೆ ಓಡಾಡೋದು. ಅವಾಗ ಏನಾದರೂ ಸ್ವಲ್ಪ ವೆಹಿಕಲ್ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ. ಯಾರಾದರೂ ಮಲೆನಾಡು ಕಡೆ ಟ್ರಾವೆಲ್ನ ಮಾಡ್ತೀರಾ ಅಂದರೆ ಆಲ್ಮೋಸ್ಟ್ ಒಂದು 7, 7:30 ಒಳಗಡೆ ನೀವು ಡೆಸ್ಟಿನೇಷನ್ನ ರೀಚ್ ಆಗೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ನಮಗೆ ಈ ಸಲ ಆ ಥರ ಸಿಕ್ಕಾಪಟ್ಟೆ ಅನ್ನಿಸ್ತು, ಬೇಗ ಹೊರಡಬೇಕಿತ್ತು ಅಂತ. ಬಟ್ ಫೈನಲಿ ಸೇಫಾಗಿ ರೀಚ್ ಆದ್ವಿ ನಾವು. ಒಂದು 8:45 9 ಗಂಟೆ ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಕರೆಕ್ಟಾಗಿ ರೀಚ್ ಆದ್ವಿ.
9 ಗಂಟೆ ಆಯಿತು ನಾವಿಲ್ಲಿ ಬಂದು ರೀಚ್ ಆಗೋ ಅಷ್ಟರಲ್ಲಿ. ಇನ್ನೂ ಬ್ರೈಡ್ ಬಂದೇ ಇಲ್ಲ. ಇನ್ನೂ ಒಂದು 7 ಕಿಲೋಮೀಟರ್ಸ್ ಇದೆ, ಬರ್ತಿದ್ದೀವಿ ಅಂತ ಹೇಳಿದ್ರು. ರೂಮ್ ಅವರೇ ಆಲ್ರೆಡಿ ಬುಕ್ ಮಾಡಿದ್ದಾರೆ. ಬಟ್ ಇಲ್ಲಿ ನಾವು ಹೋಗಿ ಕೀ ಕಲೆಕ್ಟ್ ಮಾಡ್ಕೋಬೇಕು. ಒಂದು ನಮಗೆ OTP ಬಂದಿರುತ್ತೆ, ಅದನ್ನು ತೋರಿಸಿದ್ರೆ ಇಲ್ಲಿ ಆಫೀಸ್ ಇದೆ ಬ್ಯಾಕ್ ಸೈಡಲ್ಲಿ, ಅಲ್ಲಿ ಕೀ ಕೊಡ್ತಾರಂತೆ. ಮನೆಯವ್ರು ಹೋಗಿದ್ದಾರೆ ಇಸ್ಕೊಂಬರೋಕ್ಕೆ. ಊಟಕ್ಕೆ ಅಲ್ಲೇ ಚೌಟ್ರಿಗೆ ಬನ್ನಿ ಅಂತ ಹೇಳಿದ್ರು. ನೋಡಬೇಕು ಚೌಟ್ರಿಗೆ ಹೋಗೋದಾ ಇಲ್ಲ ಇಲ್ಲೇ ಎಲ್ಲಾದರೂ ಮಾಡೋದಾ ಅಂತ ಗೊತ್ತಿಲ್ಲ. ಇಲ್ಲಿಂದ 2 ಕಿಲೋಮೀಟರ್ಸ್ ಆಗುತ್ತಂತೆ. ದೇವಸ್ಥಾನದ ಮುಂದೆನೇ ಇದ್ದೀವಿ ಸದ್ಯಕ್ಕೆ. ಇದೇನೆ ಮೇಯ್ನ್ ದೇವಸ್ಥಾನದ್ದು, ಇಲ್ಲೇ ಇದೆ. ಬಟ್ ಇವಾಗ ನಾವು ಆಲ್ರೆಡಿ 9 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಈಗ 5 to 6 hours journey ಕುಣಿಗಲಿಂದ. ನಾವು ಸ್ವಲ್ಪ ಇನ್ನೊಂದು ಅವರ್ ಬೇಗನೆ ಹೊರಡಬೇಕಿತ್ತು, ಗೊತ್ತಾಗ್ಲಿಲ್ಲ ನಮಗೂ ಕೂಡ, ಲೇಟ್ ಆಯಿತು ಸ್ವಲ್ಪ. ಇನ್ನೊಂದು ಅರ್ಧ ಗಂಟೆ ಬೇಗ ಬಂದಿದ್ರು ಫ್ರೆಶ್ ಅಪ್ ಆಗಿಬಿಟ್ಟು ದರ್ಶನಕ್ಕೆ ಹೋಗ್ಬೋದಿತ್ತು. ಅದಕ್ಕೆ ಬೇಡ, ಇವಾಗ ಹೋಗಿ ಜಸ್ಟ್ ಫ್ರೆಶ್ ಅಪ್ ಆಗಿ ಊಟ ಮುಗಿಸ್ಕೊಂಡು ರೆಸ್ಟ್ ಮಾಡಿ ಬೆಳಿಗ್ಗೆ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಇನ್ನು ಅವ್ರು ಬಂದಿಲ್ಲ, ಬ್ರೈಡೇ ಬಂದಿಲ್ಲ ಇನ್ನು. ಅವರು ಎಲ್ಲ ದೇವಸ್ಥಾನಗಳಿಗೆಲ್ಲ ಹೋಗ್ಬೇಕಿತ್ತಂದ್ರೆ ಮನೆ ದೇವ್ರಿಗೆ ಹೋಗಿ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ನಾವೇ ಬೇಗ ಬಂದಿದ್ದೀವಿ. ಈಗ ರೂಮ್ ಸಿಗೋವರೆಗೂ ವೇಟ್ ಮಾಡ್ಬೇಕು.
Hi everybody.
ಓ, ಊಟ ಆಯ್ತಾ ಬಡಿ? ರೂಮ್ ಕೊಟ್ ಕೀ ಸಿಕ್ಕಿದೆ ಇಲ್ಲಿ.
ಗಾಡಿ ಇಲ್ಲೇ ಇಲ್ಲ, ಇಲ್ಲಿ ಇರ್ತದ.
ದೇವಸ್ಥಾನದ ಮುಂದೆನೆ ರೂಮ್. ಬಾಯ್. 22. ಅಪ್ಪ.
ನಮ್ಮ ಲಗೇಜ್ ಇಷ್ಟು.
ನಮ್ಮ ಬ್ರೈಡೇನೆ ನಮಗೂ ರೂಮ್ನ ಬುಕ್ ಮಾಡಿ ಕೊಟ್ಟಿದ್ರು. ಆಲ್ಮೋಸ್ಟ್ ಒಂದು 2 ಮಂತ್ಸ್ ಬ್ಯಾಕೇನೆ ರೂಮ್ ಬುಕ್ ಆಗಿತ್ತು. ದೇವಸ್ಥಾನದ ಎದುರುಗಡೆನೆ ವ್ಯೂ ಸಿಗೋ ಥರ ನಮಗೆ ರೂಮ್ ಸಿಕ್ಕಿತ್ತು. ನಿಜ ತುಂಬಾ ಖುಷಿ ಆಯಿತು. ದೊಡ್ಡದಾಗಿ ರೂಮ್ ಚೆನ್ನಾಗಿತ್ತು. ಯಾರಿಗಾದರೂ ಅದರದ್ದು ಡೀಟೇಲ್ಸ್ ಏನಾದರೂ ಬೇಕಂದರೆ ನಾನು ಅವ್ರನ್ನ ವಿಚಾರಿಸಿ ಹೇಳ್ತೀನಿ. ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಚೆನ್ನಾಗಿತ್ತು. ಈ ಥರ ಸಪ್ರೇಟ್ ಸಪ್ರೇಟ್ ಬೆಡ್ನ ಹಾಕಿದ್ದಾರೆ. ಹಾಗೆ ಒಂದು ಈ ರೂಮಲ್ಲಿ ಆಲ್ಮೋಸ್ಟ್ ಒಂದು 10ರಿಂದ 15 ಜನ ಮಲ್ಕೋಬೋದು, ಅಷ್ಟು ದೊಡ್ಡದಾಗಿತ್ತು. ನಮ್ಗೆ ಯಾವ ರೀತಿ ಬೇಕೋ ಆ ಥರ ನಾವು ಅದನ್ನು ಅರೇಂಜ್ ಮಾಡ್ಕೋಬೋದು. ಶೃಂಗೇರಿ ದೇವಸ್ಥಾನದಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿ ದುರ್ಗಾಂಬ ದೇವಸ್ಥಾನ ಅಂತ ಇದೆ. ಅಲ್ಲಿ ಚೌಟ್ರಿ ಇರೋದು, ಅಲ್ಲಿ ಮದುವೆ ನಡೀತಾ ಇರೋದು ನಾಳೆ.
ದುರ್ಗಾಂಬ ಸನ್ನಿಧಿ, ಇಲ್ಲೇ ಮದುವೆ ನಡೆಯೋದು ನಾಳೆ. ಈಗ ಊಟಕ್ಕೆ ಅಂತ ಬಂದಿದ್ದೀವಿ.
ಹುಷಾರು ಗುಳಿಗಳು ಗುಳುಗಳು
ಹೊಸ ಜಾಗ. ಬ್ರೈಡು ಆ ಬಸ್ಸಲ್ಲಿದ್ದಾರೆ,
ಕೊಂಬುಗಳು ನೋಡಿ ಹೆಂಗವೆ.
ಏನು ಮಾಡಲ್ಲ. ಇಲ್ಲಿಯ ಹಸುಗಳು, ಮಲೆನಾಡ್ ಗಿಡ್ಡ.
ಆ ಬ್ರೈಡ್ ಕೂಡ ಬಂದರು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಒಟ್ಟಿಗೆ ಬಂದರು. ನಾಳೆ ಬೆಳಗ್ಗೆ ಮದುವೆ ಇರೋದು, ಹಂಗಾಗಿ ಎಲ್ಲ ಹಿಂದಿನ ದಿನವೇ ಬಂದು ಇಲ್ಲೇ ಸ್ಟೇ ಆಗ್ತಿದ್ದಾರೆ. ಊಟಕ್ಕೆ ಹೋಗೋಣ, ಅಲ್ಲೇ ಚೌಟ್ರಿಯಲ್ಲಿ ಎಲ್ಲರಿಗೂ ಅಡುಗೆ ಮಾಡಿಸಿದ್ದಾರೆ ಬನ್ನಿ ಅಂತ ಬಲವಂತ ಮಾಡಿದ್ರು. ಸರಿ ಆಯಿತು, ಹೇಗೋ ಬಂದಿದ್ದೀವಲ್ಲ, ಮಲೆನಾಡು ಸೈಡ್ ಊಟ ನಾವು ಮಾಡಿರಲಿಲ್ಲ, ಈ ಥರ ಫಂಕ್ಷನ್ ಊಟ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಎಲ್ಲರೂ ಬಂದ್ವಿ ಊಟಕ್ಕೆ. ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿ.
ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಿದ್ದೀವಿ. ಟೈಮ್ ಇವಾಗ 10 ಗಂಟೆ ಕರೆಕ್ಟಾಗಿ. ಬೆಳಗ್ಗೆಗೆ ಮತ್ತೆ ಮದುವೆಗೆ ಬರಬೇಕು. ರೂಮಲ್ಲಿ ರೆಡಿ ಆಗ್ತಾರಾ, ಇಲ್ಲಿಗೆ ಬರ್ತಾರಾ ಏನು ಹೇಳಿಲ್ಲ, ಇನ್ನು ಕೇಳ್ಕೋಬೇಕು. ಅವ್ರು ಬ್ಯುಸಿ ಇದ್ದಾರೆ. ಊಟ ಹೆಂಗಿತ್ತಪ್ಪ?
ಸೂಪರ್ ಆಗಿತ್ತು.
ಹೊಟ್ಟೆ ತುಂಬ ತಿಂದ?
ಹೂ ತಿಂದೆ,
ಚೆನ್ನಾಗಿತ್ತಾ?
ಸೂಪರ್.
ಹ್ಞೂ, ಹೆಂಗಿತ್ತು
ಚೆನ್ನಾಗಿತ್ತು.
ಪೂರಿ? ಚಳಿ ಆಗ್ತೈತೆ ಇವಾಗ ಎಲ್ಲ. ಹಾಂ, ಮಲ್ಕೊಳ್ಳೋಕ್ಕೆ ರೆಡಿ.
BSCR.
ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ಮಲ್ಕೊಳ್ಳೋ ಟೈಮು. 2 ಬೆಡ್ ಇತ್ತು, ಎರಡನ್ನ ಸೇರಿಸಿ ಈಗ ನಾವು ಒಂದು ಮಾಡ್ಕೊಂಡಿದ್ದೀವಿ. ಇಲ್ಲಿ 4 ಜನ, ನಮ್ಮ ಮನೆಯವ್ರ ಕೆಳಗಡೆ ಗಾಡಿನ ಪಾರ್ಕಿಂಗ್ ಮಾಡಿ ಬರೋಕ್ಕೆ ಅಂತ ಹೋಗಿದ್ದಾರೆ. ಬಾಷ್ ಅವ್ರ ಈ ಕಡೆ. ಬೆಳಗ್ಗೆ ಟೈಮ್ 6 ಗಂಟೆ ಎದ್ದು ನಾನು ರೆಡಿಯಾಗಿದ್ದೀನಿ. ಬ್ರೈಡ್ ಇಲ್ಲಿಗೆ ಬರ್ತಾರೆ ರೂಮಿಗೆ. ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ರೆಡಿ ಮಾಡೋಕ್ಕೆ. ಹ್ಞೂ, ಅದೇ ಅದೇ.
ಇದೇನೋ ಬಸ್ಸು.
ಹಾಂ, ನಿದ್ದೆ ಬಂತ? ಬರ್ಲಿಲ್ವಾ? ನಿದ್ದೆ ಬಂತು. ಹಾಂ,
ಇಡ್ಲಿ
ಏನು ಬೇಕು
ನಂಗೆ? ಇಡ್ಲಿ ಪಗಡಿ ಬೇಕು.
ಭವ್ಯ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎನರ್ಜಿ ಬೇಕು ಅಂದ್ಬಿಟ್ಟು ಮನೆಯವರು ಇಡ್ಲಿ ತಂದು ಕೊಟ್ಟಿದ್ದಾರೆ. ಬಿಚ್ಚುಪುರಿ ಚಟ್ನಿ, ಬೆಳಗ್ಗೆ ಸ್ವೀಟ್ ತಿನ್, ಉಪ್ಪಿಟ್ಟು, ಕೇಸರಿ ಬಾತ್ ಮತ್ತು ಇಡ್ಲಿ ತಂದಿದ್ದಾರೆ. ಭವ್ಯ ಅವರೇ, ಏನು ಬೇಕು? ಇಡ್ಲಿ ಬೇಕಾ, ಉಪ್ಪಿಟ್ಟು ಬೇಕಾ? ಹೆಂಗಿತ್ತು ಸೌರಿ ತಿಂಡಿ ತಿಂದ?
ಒಂದು 6:47 ಅಷ್ಟರಲ್ಲಿ ನಮ್ಮ ಬ್ರೈಡ್ ಕೂಡ ನಮ್ಮ ರೂಮಿಗೇ ಬಂದರು. ಅವರು ಎಲ್ಲರೂ ಇದೇ ಬಿಲ್ಡಿಂಗಲ್ಲಿ ರಿಲೇಟಿವ್ಸ್ಗೆ ಅವ್ರಿಗೆಲ್ಲರಿಗೂ ಕೂಡ ರೂಮ್ನ ಬುಕ್ ಮಾಡ್ಕೊಂಡಿದ್ರು. ಎಲ್ಲರೂ ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ರು ಆದಮೇಲೆ ಬರ್ತೀವಿ ಅಂತ ಅಂದ್ಬಿಟ್ಟು ಫಸ್ಟ್ ಬ್ರೈಡ್ ಬಂದರು. ಅವ್ರಿಗೆ ಸ್ವಲ್ಪ ಶಾಸ್ತ್ರಗಳೆಲ್ಲ ಶುರುವಾಗುತ್ತೆ, 8, 8:30 ಒಳಗಡೆ ನಾನು ರೆಡಿ ಇರಬೇಕು ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಈಗ ನಾವು ಅವ್ರಿಗೆ makeup ನ ಮಾಡ್ತಾಯಿದ್ದೀವಿ. ಅವರ ರಿಕ್ವೈರ್ಮೆಂಟ್ಸ್ ಇದ್ದಿದ್ದು ನ್ಯಾಚುರಲ್ ಆಗಿರಬೇಕು, ಸಿಂಪಲ್ ಆ್ಯಂಡ್ ಸೆಟಲ್ ಆಗಿ makeup ಬೇಕು ಅಂತ. ಅವ್ರು ಯಾವ ರೀತಿ ಕೇಳಿದ್ರು ಅದೇ ಥರನೇ ಅವ್ರಿಗೆ makeup ನ ಮಾಡಿ ಸ್ಯಾರಿ ಎಲ್ಲ ಹಾಕಿ ಹಾಗೆ ಜ್ಯುವೆಲ್ಸ್ನೆಲ್ಲ ಸೆಟ್ ಮಾಡಿ ಫೈನಲಾಗಿ hairstyle ಅವ್ರು ಈ ಥರ ಜಡೆ ಬಂಗಾರ ಹಾಕಿ ಹೇರ್ ಸ್ಟೈಲ್ನ ಕೇಳಿದರು. ಅವ್ರು ಕೇಳಿದ ಥರನೇ ಹೇರ್ ಸ್ಟೈಲ್ನು ಕೂಡ ಮಾಡಿ ಕೊಟ್ವಿ. ಹಾಗೆ ಮಲ್ಲಿಗೆ ದಿಂಡೆಲ್ಲ ಬೆಂಗಳೂರಿಂದ ತರಿಸಿದ್ರು. ಇಲ್ಲೆಲ್ಲ ಈ ಥರ ಸಿಗಲ್ಲ ಫ್ಲವರು, ಆ ಮಲ್ಲಿಗೆ ದಿಂಡು ಈ ಥರ ಹೇರ್ ಸ್ಟೈಲಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ತರಿಸಿದ್ರು. ಅದನ್ನೆಲ್ಲ ಸೆಟ್ ಮಾಡಿ ಕೊಟ್ಟು ಈಗ ನಾವು ಅವ್ರನ್ನ ಫೈನಲಾಗಿ ಡಾಬ್ ಹಾಕಿ ಸ್ಯಾರಿ ಐರನಿಂಗ್ ಎಲ್ಲ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ವ. ಇವಾಗಂತೂ ಈ ಗೋಲ್ಡನ್ ಸ್ಯಾರಿ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ ಮುಹೂರ್ತಮ್ಗೆಲ್ಲ. ಅದೇ ಥರ ನಮ್ಮ ಬ್ರೈಡು ಕೂಡ ಗೋಲ್ಡನ್ ಸ್ಯಾರಿಗೆ ಜ್ಯುವೆಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ಆ ಬೈತಲೆ ಬೊಟ್ಟು ನಾನು ಚಿಕ್ಕಪೇಟೆಯಲ್ಲಿ ಮೊನ್ನೆ ತೋರಿಸಿದ್ನಲ್ಲ, ಇವ್ರಿಗೆ ಅಂತಲೇ ಬೈತಲೆ ಬೊಟ್ಟನ್ನ ತೊಗೊಂಬಂದಿದ್ದು. ಅದಕ್ಕೆ ಮ್ಯಾಚ್ ಆಗೋ ಥರ ಬೇಕಂತ ಕೇಳಿದರು. ಹಂಗಾಗಿ ಅವ್ರಿಗೆ ಏನನ್ನಿಸ್ತು ನಮ್ಮ ವರ್ಕ್ ಅಂತ ಕೇಳೋಣ ಬನ್ನಿ.
ಸಾಕಾ? ಏನಾದರೂ ಇಷ್ಟ ಆಯ್ತಾ?
ಹಾಂ, ಸೂಪರ್ ಆಗಿದೆ. Thanks so much.
Okay, happy married life advance ಆಗಿ.
ಎಷ್ಟೇ ನಾವು ಟೈಮ್ ಕೊಟ್ಟು makeup ನ ಮಾಡಿದ್ರು ಹೋಗುವಾಗ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಅರ್ಜೆಂಟು, ಅವರು ಕೂಡ ಅರ್ಜೆಂಟಲ್ಲಿದ್ದರು. ಯಾಕಂದರೆ ಪೂಜೆಗಳೆಲ್ಲ ಕರೆಕ್ಟ್ ಟೈಮ್ಗೆ ಸ್ಟಾರ್ಟ್ ಮಾಡಬೇಕಲ್ವ, ಹಂಗಾಗಿ ಅವ್ರಿಗೆ ಕಾಲ್ಗಳು ಬರ್ತಾಯಿತ್ತು. ಸರಿ ಅಂದ್ಬಿಟ್ಟು ಒಂದಷ್ಟು ಜಾಸ್ತಿ ಫೋಟೋಸ್ ವೀಡಿಯೋಸ್ ಎಲ್ಲ ನಾನು ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ತಕ್ಕೊಂಡು ಅವ್ರನ್ನ ಕಳಿಸ್ಕೊಟ್ಟು ನೆಕ್ಸ್ಟು ಇನ್ನು ಎಕ್ಸ್ಟ್ರಾ ಮೆಂಬರ್ಸ್ ಒಂದು 6 to 7 members extra ಇದ್ದರು. ಅವ್ರಿಗೂ ಕೂಡ makeup, hairstyle, ಸ್ಯಾರಿ, ಕೆಲವರು ಸ್ಯಾರಿ ಮಾತ್ರ ಹಾಕಿಸ್ಕೊಂಡ್ರು, ಇನ್ನು ಕೆಲವರು ಬರೀ ಹೇರ್ ಸ್ಟೈಲ್ಸ್ ಮಾತ್ರ ಮಾಡಿಸ್ಕೊಂಡ್ರು, ಇನ್ನು ಕೆಲವರು ಸಿಂಪಲ್ makeup, hairstyle, ಸ್ಯಾರಿ ಎಲ್ಲದನ್ನು ಮಾಡಿಸ್ಕೊಂಡ್ರು. ಅವ್ರವ್ರಿಗೆ ಏನೇನು ರಿಕ್ವೈರ್ಮೆಂಟ್ಸ್ ಇತ್ತೋ ಅದನ್ನೆಲ್ಲ ನಾವು ಇವಾಗ ಮಾಡಿ ಕೊಡ್ತಾ ಇದ್ದೀವಿ.
ತುಂಬಾ ಪೇಷನ್ಸಿಂದ ಕೂತ್ಕೊಂಡು ಎಲ್ಲರೂ ಕೂಡ ಮಾಡಿಸ್ಕೊಂಡ್ರು. ಮೇಯ್ನು ನಮ್ಮ ಪ್ರೊಫೆಷನಲ್ಲಿ makeup ಮಾಡೋರ್ಗೂ ಪೇಷನ್ಸ್ ಇರಬೇಕು, ಹಾಗೆ ಮಾಡಿಸ್ಕೊಳ್ಳೋರ್ಗೂ ಕೂಡ ಪೇಷನ್ಸ್ ತುಂಬಾ ಇರಬೇಕು. ಇಲ್ಲ ಅಂದರೆ ಅರ್ಜೆಂಟಲ್ಲಿ ಆಗುವಂಥ ಕೆಲಸಗಳಲ್ಲ ಇದು. ಚೆನ್ನಾಗಿತ್ತು. ಒಂದು 3 ಅವರ್ಸ್ ಒಳಗಡೆ ಎಲ್ಲರದು ಕೂಡ ವರ್ಕ್ನ ಮುಗಿಸಿ ಕೊಟ್ವಿ. ಎಲ್ಲರೂ ಕೂಡ ಖುಷಿಯಾಗಿ ಹೋದರು. ಹಾಗೆ ನಮಗೊಂದು ಒಳ್ಳೆ ರಿವ್ಯೂನು ಕೂಡ ಕೊಟ್ಟರು. ಅವರು ಯಾವ ರೀತಿ ಕೇಳಿದ್ರು ಅದೇ ಥರ hairstyle, makeup, ಸ್ಯಾರಿ ಎಲ್ಲದನ್ನು ಕೂಡ ಮಾಡಿಕೊಟ್ಟಿದ್ವಿ. ನಮಗೂ ಕೂಡ ಎಲ್ಲ ತುಂಬಾ ಖುಷಿ ಆಯಿತು. ಫೈನಲಾಗಿ ಎಲ್ಲರೂ ಇಷ್ಟಪಟ್ಟರು. ಯಾವುದು ಆ ಥರ ಆಯಿತು, ಈ ಥರ ಆಯಿತು, ಇದು ಬೇಡ ಅದು ಬೇಡ ನಮಗೆ ಅಂತ ಯಾರೂ ಏನೂ ಹೇಳಲಿಲ್ಲ. ಅದಂತೂ ಖುಷಿ. ಇದುವರೆಗೂ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನ್ನ ಕ್ಲೈಂಟ್ಸ್ ನನಗೆ ಆ ಥರ ಕ್ಲೈಂಟ್ಸ್ ಯಾರೂ ಸಿಕ್ಕೇ ಇಲ್ಲ. ಆದಷ್ಟು ನಮ್ಮ ವರ್ಕ್ ಅವ್ರಿಗೆ ಸ್ಯಾಟಿಸ್ಫೈ ಆಗಿರುತ್ತೆ. ಅದು ಈಗ ಇವರು ಕೂಡ ಅದನ್ನೇ ಹೇಳಿದ್ರು. ಖುಷಿ ಆಯಿತು.
ಬನ್ನಿ ನೀವು ಜೊತೆಲಿ ಒಂದು ತೆಗೀಲಾ?
ಹಾಂ,
ಹ್ಞೂ, ಏನನ್ಸ್ತು ಹೇಳ್ಬಿಡಿ.
ಸೂಪರ್ ಆಗಿದೆ,
ಚೆನ್ನಾಗಿದೆ, ಸೂಪರ್ ಆಗಿದೆ, ಇಷ್ಟ ಆಯ್ತು.
ಇಷ್ಟ ಆಯ್ತಾ?
ನ್ಯಾಚುರಲ್ ಆಗಿದೆ,
ಹಾಂ, ಬ್ರೈಡ್ದು ಏನನ್ನಿಸ್ತು?
ಬ್ರೈಡು ತುಂಬ ಚೆನ್ನಾಗಿದೆ, ಯುನೀಕ್ ಆಗಿದೆ, ನ್ಯಾಚುರಲ್ ಆಗಿದೆ, ನ್ಯಾಚುರಲ್ ಆಗಿದೆ.
ಅವ್ರನ್ನ ಕೇಳೋಕ್ಕಾಗಲಿಲ್ಲ ಅರ್ಜೆಂಟಲ್ಲಿ. ಹ್ಞೂ, ಇಷ್ಟ ಆಯ್ತಾ?
ಅವಳಿಗೂ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ, ಗ್ಲಾಸಿ ಆಗಿದೆ.
ಹ್ಞೂ, thank you.
ನಮ್ಮ ಬ್ರೈಡ್ನ ಫೈನಲ್ ಲುಕ್ ಈ ಥರ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಅವ್ರಿಗೆ ಸೂಟ್ ಆಗಿತ್ತು. ನಮ್ಮ ಬ್ರೈಡ್ ಬಂದು ನಮ್ಮ ಕುಣಿಗಲ್ನವರೇನೆ, ಮದುವೆ ಗಂಡು ಬಂದು ಶೃಂಗೇರಿಯವರು. ಹಂಗಾಗಿ ಮದುವೆ ಶೃಂಗೇರಿಯಲ್ಲಿ ನಡೀತಾ ಇರೋದು.
ಟೈಮ್ ಎಷ್ಟೀಗ? 11:30 ಆಯಿತು. ಅವರೆಲ್ಲ ಹೋದ್ರು. ಬ್ರೈಡ್ನೆಲ್ಲ ರೆಡಿ ಮಾಡಿ ಕಳಿಸಿ ನಾವೊಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ವಿಡಿಯೋ ಫೋಟೋ ಎಲ್ಲ ಅಪ್ಲೋಡ್ ಮಾಡಿ ಈಗ ಮದ್ವೆಗೆ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕು, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಹಂಗಾಗಿ ಲೇಟ್ ಆಗ್ಬೋದು ಅಂದ್ಬಿಟ್ಟು ಮದ್ವೆ ನೋಡ್ಕೊಂಡು ಬರೋಣ, ಈ ಸೈಡ್ ಮದ್ವೆ ಹೇಗಿರುತ್ತೆ ಅಂತ ಹೋಗ್ತಾ ಇದೀವಿ. ಈಗ ಮಕ್ಕಳು ಮತ್ತೆ ಮನೆಯವರೆಲ್ಲ ಆಲ್ರೆಡಿ ಕಾರಲ್ಲಿದ್ದಾರೆ. ಹೋಗೋಣ ಬನ್ನಿ, ಮದ್ವೆ ಹೇಗೆ ನಡೀತು ಅಂತ ನಿಮ್ಗೆ ತೋರಿಸ್ತೀನಿ. ಹೆಂಗಿತ್ತು ವರ್ಕ್ ಎಕ್ಸ್ಪೀರಿಯನ್ಸ್ ಇವತ್ತು?
ವರ್ಕ್ ಎಕ್ಸ್ಪೀರಿಯನ್ಸ್ ಇವತ್ತು ತುಂಬ ಜನನೇ ಇದ್ದರು, ಚೆನ್ನಾಗಿತ್ತು.
ಗಾಬರಿ ಆಯ್ತಾ?
ಹಂಗೇನಿಲ್ಲ.
ನಾವು ಈ ಸೈಡ್ ಮದುವೆಗಳು, ಫಂಕ್ಷನ್ಗಳು ಯಾವುದೂ ಅಟೆಂಡ್ ಮಾಡಿಲ್ಲ. ನಮಗೆ ಈ ಸೈಡಲ್ಲಿ ಯಾರೂ ಗೊತ್ತಿಲ್ಲ. ಹಾಗಾಗಿ ನೋಡೋಣ ಹೇಗಿರುತ್ತೆ, ಹೊಸ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ನಾವು ಈಗ ಮದುವೆಗೆ ಹೋಗ್ತಿದ್ವಿ. ಹಾಗೆ ಅವರು ಕೂಡ ಹೇಳಿ ಹೋಗಿದ್ರು, ಬನ್ನಿ ಮದುವೆಗೆ, ಹಾಗೆ ಮಿಸ್ ಮಾಡಬೇಡಿ ಅಂತ. ಆಯಿತು, ನೋಡ್ಕೊಂಬರೋಣ. ನೈಟ್ ಸರಿಯಾಗಿ ನೋಡೋಕ್ಕಾಗಲಿಲ್ಲ ದೇವಸ್ಥಾನ ಎಲ್ಲ. ಈ ಥರ ಇದೆ ದೇವಸ್ಥಾನದ್ದೇ ಚೌಟ್ರಿ. ಮುಂದೆಗಡೆ ಪಾರ್ಕಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಸ್ಪೇಸ್ ಇದೆ. ಅಲ್ಲಿ ಈ ಫಂಕ್ಷನಿಗೆ ಸಂಬಂಧಪಟ್ಟವ್ರು ಬಿಟ್ಟರೆ ಬೇರೆ ಯಾರೂ ಬರಲ್ಲ, ಆ ಥರ ಒಂದು ಪ್ಲೇಸ್ ಇದು. ಚೆನ್ನಾಗಿತ್ತು ಒಂಥರ. ಬನ್ನಿ ಒಳಗಡೆ ಹೋಗೋಣ. ಮದುವೆ ಕೂಡ 11 ಗಂಟೆಗೆ ಅಂತ ಹೇಳಿದರು. ಶಾಸ್ತ್ರಗಳೆಲ್ಲ 8, 8:30ಗೆಲ್ಲ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ನೋಡೋಣ ಹೇಗಿರುತ್ತೆ, ಏನೇನೆಲ್ಲ ಶಾಸ್ತ್ರಗಳಿರುತ್ತೆ ಇವ್ರ ಕಡೆ ಅಂತ ನಾವು ಕೂಡ ಈಗ ನೋಡಿ ನಿಮಗೂ ತೋರಿಸ್ತೀವಿ. ನೋಡಿ, ಈ ಸೈಡಲ್ಲಿ ಮದುವೆ ಮನೆ ಒಳಗಡೆ ಹೋಗ್ಬೇಕಂದ್ರೆ ಸ್ಲಿಪ್ಪರ್ನ ಹೊರಗಡೆ ಬಿಟ್ಟು ಎಲ್ಲರೂ ಒಳಗಡೆ ಹೋಗ್ತಿದ್ದಾರೆ. ಇನ್ನು ಶಾಸ್ತ್ರಗಳು ನಡೀತಾ ಇತ್ತು, ತಾಳಿ ಇನ್ನೂ ಕಟ್ಟಿರಲಿಲ್ಲ. ನಾವು ಕರೆಕ್ಟ್ ಟೈಮ್ಗೆ ಹೋದ್ವಿ ಅಂತ ಅನ್ನಿಸ್ತು.
ಅಲ್ಲಿ ಶಾಸ್ತ್ರ ನಡೀತಾ ಇತ್ತು. ನಮ್ಮ ಬ್ರೈಡ್ ಅಂತೂ ಫುಲ್ ಕ್ಯೂಟಾಗಿ ಕಾಣಿಸ್ತಿದ್ರು. ಅವರು 8:30 ಅಷ್ಟರಲ್ಲೆಲ್ಲ ಅಲ್ಲಿಂದ ಬಂದಿದ್ರು. ಬಟ್ ನಾವಿಲ್ಲಿ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟು 12 ಗಂಟೆ ಆಗಿತ್ತು. ಅಷ್ಟೊತ್ತಾದರೂ ಕೂಡ makeup ಕೂಡ ಸ್ವಲ್ಪನೂ ಕೂಡ ಹಾಳಾಗಿರಲಿಲ್ಲ. ನಾವು ಅಲ್ಲಿ ಹೇಗೆ ಮಾಡಿ ಕಳಿಸಿದ್ವೋ ಅದೇ ಥರನೇ ಇತ್ತು. ಇನ್ನೂ ಗ್ಲೋ ಬಂದಿತ್ತು ಸ್ವಲ್ಪ ಮುಖ. ಆ ಲೈಟಿಂಗ್ಸಿಗೆ ತುಂಬಾ ಗ್ಲಾಸಿಯಾಗಿ ಕಾಣಿಸ್ತಿತ್ತು ಮುಖ ಎಲ್ಲ. ಅವ್ರು ಕೇಳಿದ ಥರನೇ makeup ನ ಅವ್ರಿಗೆ ಮಾಡಿಕೊಟ್ಟಿದ್ದೆ. ಅದು ತುಂಬಾ ಚೆನ್ನಾಗಿ ಅವ್ರಿಗೆ ಸೆಟ್ ಆಗಿತ್ತು. hairstyle ಮೇಲೆಲ್ಲ ಸ್ವಲ್ಪ ಅಕ್ಕಿ ಎಲ್ಲ ಹಾಕಿದ್ರಲ್ಲ ಶಾಸ್ತ್ರಕ್ಕೆ, ಹಾಗಾಗಿ ಅದು ಸ್ವಲ್ಪ ಹಂಗೆ ಮೆಸ್ಸಿಯಾಗಿ ಕಾಣಿಸ್ತಿದೆ. ಬಟ್ makeup ಮಾತ್ರ ಸ್ವಲ್ಪನೂ ಹಾಳಾಗಿರಲಿಲ್ಲ. ಸ್ಯಾರಿ ಮೇಲೆ ಎದ್ದು ಕೂತು ಈ ಥರ ಶಾಸ್ತ್ರಗಳೆಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆಚೆ ಈಚೆ ಆಗಿರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ರಿಸೆಪ್ಷನ್ನಲ್ಲಿ ಅಷ್ಟೇ ಸ್ಯಾರಿ ಪರ್ಫೆಕ್ಟಾಗಿ ನಾವು ಹೇಗೆ ಉಡ್ಸಿರ್ತೀವೋ ಅದೇ ಥರ ಇರುತ್ತೆ. ಇದು ಇವ್ರ ಸೈಡಲ್ಲಿ ಕೂತು ತಾಳಿ ಕಟ್ಸೋದು, ಹಂಗಾಗಿ ಈ ಥರ ಕೂತ್ಕೊಳ್ಳೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನಮ್ಮ ಬ್ರೈಡ್ನ ಹ್ಯಾಪಿ ಫೇಸ್ನ ನೋಡಿ.
ಏ ಒಳ್ಳೆ ವಿಸಿಲ್ ಹೊಡಿಯೋ, ಬರಲ್ವಾ?
ಆ ತಾಳಿ ಕಟ್ಟಿದ್ದೆಲ್ಲ ಆಯಿತು. ಹಾಗೆ ಹೋಮಗಳೆಲ್ಲ ನಡೀತಾ ಇತ್ತು, ನೋಡ್ಕೊಂಡು ಹಾಗೆ ಕೂತಿದ್ವಿ. ಇಲ್ಲಿ ಬಂದಿರೋರಿಗೆಲ್ಲ ಅರ್ಶಿನ ಕುಂಕುಮನ ಕೊಡ್ತಾಯಿದ್ರು. ಹಾಗೆ ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದರೆ ನಾವು ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ಲ ಎಷ್ಟೋ ಜನಗಳಿಗೆ. ಬಂದು ಚೆನ್ನಾಗಿ ಮಾತಾಡಿಸ್ತಿದ್ರು. ಊಟಕ್ಕೆಲ್ಲ ಹೋದಾಗ ಬಂದು ಅಲ್ಲೂ ಕೂಡ ಮಾತಾಡಿಸ್ತಿದ್ರು. ಖುಷಿ ಆಯಿತು ಒಂಥರ. ಅಂದರೆ ಬಂದಿರೋ ಅತಿಥಿಗಳನ್ನ ಸತ್ಕಾರ ಮಾಡೋ ಅಂಥದ್ದು ಅವರ ರೀತಿ ನಂಗೆ ಇಷ್ಟ ಆಯಿತು. ನೋಡಿ ಇಲ್ಲಿ ಬಂದು ಎಲ್ಲರೂ ಕೂಡ ಅರ್ಶಿನ ಕುಂಕುಮ ಇಟ್ಟರು, ಮತ್ತು ಈ ಥರ ಏನೋ ಚಾಂದ್ ಕೂಡ ಇಟ್ಟರು. ಒಬ್ಬರು ಬೀಸಣಿಗೆ ಬೀಸಿ ಹೋದರು. ಎಲ್ಲರಿಗೂ ಇದೇ ಥರ ಮಾಡ್ತಿದ್ರು. ನಮಗೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಈ ಥರ. ಅದಕ್ಕೆ ಅಲ್ಲಿ ನನ್ನ ಮಗಳು ಕೂಡ ಎಲ್ಲ ನಗ್ತಾ ಇದ್ಲು, ಏನೇನೋ ಮಾಡ್ತಿದ್ದಾರಲ್ಲ ಅಂತ. ಹಾಗೆ ಅಲ್ಲೇ ಇದು ತಾಳಿ ಕಟ್ಟಿ ಶಾಸ್ತ್ರ ಆದಮೇಲೆ ಹಾಗೆ ಇನ್ನೊಬ್ಬರು ಆಂಟಿ ಬಂದು ಎಲ್ಲರಿಗೂ ಕೂಡ ಪರ್ಫ್ಯೂಮ್ನ ಹಾಕಿ ಹೋಗ್ತಾಯಿದ್ರು. ಇದು ಅವ್ರ ಸೈಡ್ದು ಅಂತ ಅನಿಸುತ್ತೆ. ಒಂಥರ ಚೆನ್ನಾಗಿತ್ತು ಸ್ಮೆಲ್ಲು. ಅದು ನೇಮ್ ಕೇಳ್ಕೊಬೇಕಿತ್ತು ನಾನು, ಬಟ್ ಅಲ್ಲಿ ಮರ್ತೇ ಹೋಯ್ತು. ಇವಾಗ ನಂಗೆ ನೆನಪಾಗ್ತಿದೆ. ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಶಾಸ್ತ್ರಕ್ಕೆ ಈ ಥರ ಮುಟ್ಸಿ ಹೋಗ್ತಿದ್ರು. ಚೆನ್ನಾಗಿತ್ತು ಒಂಥರ, ನಮಗೂ ಕೂಡ ಹಾಕಿದ್ರು. ಹಾಗೆ ಬಂದು ಸ್ವೀಟ್ನು ಕೂಡ ಕೊಟ್ಟರು. ಮದುವೆ ಎಲ್ಲ ಆದಮೇಲೆ ಇಲ್ಲಿ ಕೂತಿರೋರು ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸ್ವೀಟ್ನು ಕೂಡ ಕೊಟ್ಟರು. ಈ ಥರದ್ದೆಲ್ಲ ನಮ್ಮ ಸೈಡಲ್ಲೆಲ್ಲ ನಾವು ನೋಡಿಲ್ಲ. ಒಂಥರ ಫಸ್ಟ್ ಟೈಮ್ ಹೊಸ ಎಕ್ಸ್ಪೀರಿಯನ್ಸ್ ಇದು. ನೋಡಿ ಏನೋ ಅದು ಎಳ್ಳು ಪುಡಿ ಥರ ಇತ್ತು, ಚೆನ್ನಾಗಿತ್ತು ಒಂಥರ. ಹಾಗೆ ಊಟ ಹೇಗಿರುತ್ತೆ ನೋಡೋಣ ಅಂತ ನಾವು ಊಟಕ್ಕೆ ಹೋದ್ವಿ. ಇಲ್ಲಿ ಡಿಫ್ರೆಂಟಾಗಿತ್ತು ಊಟ ಎಲ್ಲ, ಟೇಸ್ಟೇ ಒಂಥರ ನಮ್ಮ ಸೈಡ್ ಥರ ಊಟ ಅಲ್ಲ ಇದು. ಎಲ್ಲ ತೊಂಡೆಕಾಯಿ ಪಲ್ಯ ಮತ್ತು ಒಂದು 2-3 ಥರದ ಪಲ್ಯಗಳೆಲ್ಲ ಮಾಡಿದರು. ಹಾಗೆ ಪುಳಿಯೋಗರೆ, ಅನ್ನ ಸಾಂಬಾರು ಮತ್ತು ಲಾಸ್ಟಲ್ಲಿ ಸ್ವೀಟ್ನ ಹಾಕಿದ್ರು.
makeup ಆಯಿತು, ಮದುವೆ ಆಯಿತು, ಈಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಚೆನ್ನಾಗಿತ್ತು ಒಬ್ಬಟ್ಟು ಕೂಡ.
ಬನ್ನಿ ಹೋಗೋಣ.
ಇವತ್ತು ಸಂಡೇ ಅಲ್ವಾ, ಆಲ್ಮೋಸ್ಟು ಜನ ಬರ್ತಾನೆ ಇರ್ತಾರೆ. ದೇವಸ್ಥಾನ ಸಂಜೆವರೆಗೂ ಓಪನ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಅಲ್ಲಿ ಯಾರನ್ನಾದ್ರೂ ವಿಚಾರಿಸ್ಬೇಕಿತ್ತು, ವಿಚಾರ್ಸೋಕ್ಕಾಗಲಿಲ್ಲ. ಯಾಕೆಂದರೆ ಅಲ್ಲಿ ಮದುವೆ ಶಾಸ್ತ್ರದ್ದು ಕರೆಕ್ಟ್ ಟೈಮಿಗೆ ಮುಹೂರ್ತ ಮಾಡಿಬಿಡ್ತಾರೆ, ನೋಡ್ಕೊಂಬಂದ್ಬಿಡೋಣ ಅಂತ ಹೋದ್ವಿ.
ಇದೊಂದು ಗೋಪುರ ಹೊಸದಾಗಿ ಮಾಡಿರೋದು, ಚೆನ್ನಾಗಿದೆ.
ಬಟ್ ಬರೋ ಅಷ್ಟರಲ್ಲಿ ನಾವು ಒಂದು 2:30 ಆಗಿಬಿಟ್ಟಿತ್ತು ಇಲ್ಲಿಗೆ ಬರೋ ಅಷ್ಟರಲ್ಲಿ. ಆ ದೇವಸ್ಥಾನ 2 o'clockಗೆ ಕ್ಲೋಸ್ ಅಂತೆ.
ಕೊಡಿಸ್ತೀನಿ.
ಕೇಳಿಬಿಟ್ಟು ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಗೊತ್ತಿರಲಿಲ್ಲ ನಮಗೆ. ಹಂಗಾಗಿ ನಮ್ಮ ಮನೆಯವರು ಮತ್ತು ಮಕ್ಕಳು ಬೆಳಿಗ್ಗೆನೇ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದರು. ನಾನು ಮತ್ತು ಭವ್ಯ ಹೋಗೋದಕ್ಕಾಗಿರಲಿಲ್ಲ, ವರ್ಕಲ್ಲಿದ್ವಲ್ಲ, ಹಂಗಾಗಿ ಹೋಗೋಕ್ಕಾಗಿರಲಿಲ್ಲ. ನಾವೆಲ್ಲ ಮುಗಿಸ್ಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೆಲ್ಲ ಕುತ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ದರ್ಶನ ಸಿಗಲಿಲ್ಲ, ಸ್ವಲ್ಪ ಬೇಜಾರಾಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಆ ಒಂದು ಜಾಗಕ್ಕೆ ಹೋಗಿ ಬಂದ್ರೇ ಅದೇನೇ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ ಒಂದು ಪುಣ್ಯನೇ ಸಿಕ್ತಲ್ಲ ನಮಗೆ ಅಂತ ಅಂದ್ಕೊಂಡು ಹಾಗೆ ಅಲ್ಲಿ ಹೊಳೆ ಹತ್ರ ಹೋದ್ವಿ. ತುಂಗಾ ನದಿ ಹರಿತಾ ಇದೆ, ಅಲ್ಲೆಲ್ಲ ಮೀನುಗಳಿಗೆ ಪುರಿ ಎಲ್ಲ ಹಾಕ್ಬೋದು. ನನ್ನ ಮಕ್ಳ ಕೈಯಲ್ಲಿ ಪುರಿ ಎಲ್ಲ ಹಾಕ್ಸಿ ಈಗ ನಾವು ವಾಪಸ್ ಹೊರಟಿದ್ದೀವಿ. ಮತ್ತೆ ನಿನ್ನೆ ಆಗಿದ್ದ ಥರನೇ ಇವತ್ತು ನೈಟ್ ಜರ್ನಿ ಮಾಡೋದು ಬೇಡ, ಆದಷ್ಟು ಬೇಗ ಹೊರಟ್ಬಿಡೋಣ ಅಂತ ಹೇಳ್ತಿದ್ರು ಮನೆಯವರು. ಸರಿ ಆಯ್ತು ಅಂದ್ಬಿಟ್ಟು ಒಂದೇ ಸಲ ರೂಮೆಲ್ಲ ಖಾಲಿ ಮಾಡಿಕೊಂಡು ನಾವಿವಾಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ಮಾಡಿದಂಥ ರೂಮು ದೇವಸ್ಥಾನದ ಮುಂದೆನೇ ಇತ್ತು, ಚೆನ್ನಾಗಿತ್ತು. ಅಲ್ಲಿಂದ ಈಗ ಶಾಪಿಂಗು ಮಾಮೂಲಿ ದೇವಸ್ಥಾನಗಳಿಗೆಲ್ಲಾದರೂ ಹೋದಾಗ ಇರುತ್ತಲ್ವ, ಮಕ್ಕಳು ಜೊತೇಲಿದ್ದಾಗ ಕೇಳಬೇಕಾ, ಏನಾದರೂ ಬೇಕು ಅಂತ ಕೇಳ್ತಿದ್ರು. ಇಲ್ಲಿ ಬಂದಿರೋದಕ್ಕಾದರೂ ಒಂದು ಮೆಮೊರಿಗೆ ಏನಾದರೂ ಇರಲಿ ಅಂದ್ಬಿಟ್ಟು ಅವ್ರಿಗೆ ಚಿಕ್ಕ ಚಿಕ್ಕದಾಗಿ ಒಂದು ನನ್ನ ಮಗಳಿಗೊಂದು ಈ ಥರ ಬ್ರೇಸ್ಲೆಟು, ಸರ ಮತ್ತು ನನ್ನ ಮಗನಿಗೆ ಗನ್ನು, ಆಟ ಸಾಮಾನು ಬೇಕು ಅಂತ ಕೇಳ್ದ ಅಂದ್ಬಿಟ್ಟು ಕೊಡಿಸ್ಕೊಂಡು ಹಾಗೆ ನಾವೀಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಅಲ್ಲಿ ತುಂಗಾ ನದಿಗೆ ಬ್ರಿಡ್ಜ್ ಕೂಡ ಕಟ್ಟಿದ್ದಾರೆ, ಅದ್ರ ಮೇಲೆ ಕೂಡ ಹೋಗ್ಬೋದು. ಮೇಲಿಂದ ವ್ಯೂ ಮಾತ್ರ ಸಖತ್ತಾಗಿತ್ತು ನೋಡಿ, ಎಷ್ಟು ಕ್ಲೀನಾಗಿದೆ ನದಿ ಅಂತ. ಸ್ನಾನ ಮಾಡೋರೆಲ್ಲ ಸ್ನಾನ ಮಾಡ್ತಾಯಿದ್ರು. ಎಲ್ಲಾದರೂ ಅಲ್ಲೇ ಸ್ಟೇ ಆಗೋರು ಅಲ್ಲೂ ಕೂಡ ಮುಡಿ ಕೊಡೋದು ಆ ಥರದ್ದೆಲ್ಲ ಇದೆ. ಆ ಥರ ಎಲ್ಲ ಮಾಡಿರೋರು ಸ್ನಾನ ಕೂಡ ಮಾಡ್ಕೊತಿದ್ದಾರೆ. ಮತ್ತು ಅಲ್ಲೇನಾದರೂ ಸ್ಟೇ ಆಗ್ತೀವಿ ಅಂದರೂ ಕೂಡ ಸ್ನಾನ ಎಲ್ಲ ಮಾಡ್ಬೋದು, ಚೆನ್ನಾಗಿರುತ್ತೆ ಒಂಥರ. ಮತ್ತು ನಾವು ಅಷ್ಟೇ ಬ್ರಿಡ್ಜ್ ಮೇಲೆಲ್ಲ ನೋಡಿ ಮಕ್ಕಳನ್ನೆಲ್ಲ ಓಡಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಒಂದು 3 ಗಂಟೆ ಅಷ್ಟರಲ್ಲಿ ಅಲ್ಲಿಂದ ನಾವು ಹೊರಟ್ಬಿಟ್ವಿ. ಯಾಕಂದರೆ ಹೇಳಿದ್ನಲ್ಲ, ಹಿಂದಿನ ದಿನ ನೈಟ್ ಸ್ವಲ್ಪ ಭಯ ಆಯಿತು.
ಸ್ವಲ್ಪ ಬೇಗ ಬರಬೇಕಿತ್ತು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಇವತ್ತು ಆ ಥರ ಆಗೋದು ಬೇಡ, ಆದಷ್ಟು ಒಂದು 7 o'clock ಅಷ್ಟರಲ್ಲಿ ನಾವು ಹಾಸನ್ಗೆ ರೀಚ್ ಆದರೆ, ಅಂದರೆ ಮೇನ್ ರೋಡ್ ಹೈವೇಗೆ ರೀಚ್ ಆಗಿಬಿಟ್ರೆ ಆಮೇಲೆ ಈಸಿ ಹೋಗ್ಬೋದು ಆರಾಮಾಗಿ ಅಂದ್ಬಿಟ್ಟು ಮಲೆನಾಡಿಂದ ಅದು ಕತ್ಲಾಗೋ ಅಷ್ಟರಲ್ಲಿ ಹೊರಗಡೆ ಹೋಗ್ಬಿಡೋಣ ಅಂತ ಆದಷ್ಟು ಬೇಗ ಹೊರಟ್ವಿ. ಖುಷಿಯಾಗಿದ್ದರು ಮಕ್ಕಳು ಕೂಡ ಎಲ್ಲ, ಚೆನ್ನಾಗಿತ್ತು. ನಮಗೂ ಕೂಡ ವರ್ಕು ಚೆನ್ನಾಗಾಯಿತು. ಹಾಗೆ ದೇವ್ರ ದರ್ಶನ ಒಂದು ಆಗಲಿಲ್ವಲ್ಲ ಅಂತ ಬೇಜಾರಾಯಿತು. ಅಷ್ಟು ಬಿಟ್ಟರೆ ಮದುವೆ ಕೂಡ ನೋಡಿದ್ವಿ, ಹಾಗೆ ಒಂದು ಹೊಸ ಪ್ಲೇಸ್ನ ನೋಡಿದ್ವಿ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆಗಲೇ ಹೋಗ್ತಾ ಜರ್ನಿ ಕೂಡ ಚೆನ್ನಾಗೇ ಆಯಿತು. ಬಟ್ ಸ್ವಲ್ಪ ಟಯರ್ಡ್ ಆಗಿತ್ತು, ಒಂದೇ ಸಮ ವರ್ಕ್ ಮಾಡಿದ್ವಲ್ಲ, ಆವಾಗ ಮಾಡಬೇಕಾದ್ರೆ ಗೊತ್ತಾಗಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತಾಯಿತು ಅಂತ ಅಂದಾಗ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಚಿಕ್ಕಮಗಳೂರು ಹತ್ರ ಬಂದಾಗ ಈ ಥರ ಹಸಿ ಕಡಲೆಗಳನ್ನ ಮಾರ್ತಿದ್ರು. ಎಷ್ಟೊಂದು ಕಡೆ ನೋಡಿದ್ವಿ ಈ ಥರದ್ದು, ಚೆನ್ನಾಗಿರುತ್ತೆ. ನನಗೂ ಮತ್ತು ನಮ್ಮ ಮನೆಯವ್ರಿಗೆ ಸಖತ್ ಇಷ್ಟ ಇದು, ಹಾಗಾಗಿ ಅದನ್ನು ತಗೊಂಡ್ವಿ. ಬೇರೆ ಏನೂ ತಿನ್ನಲಿಲ್ಲ, ಮದುವೆ ಮನೇಲಿ ಊಟ ಮಾಡಿದ್ದಷ್ಟೇ. ಇದು ಒಂದು ಸ್ನ್ಯಾಕ್ಸ್ ಆಯ್ತು ಅಂತಲೇ ಹೇಳ್ಬೋದು ಇವತ್ತು. ಮಕ್ಳಿಗೆ ಇಷ್ಟ ಆಗಲ್ಲ, ಬಟ್ ಚೆನ್ನಾಗಿರುತ್ತೆ ಒಳ್ಳೆಯದು ಅಂತ ಒಂದು ಸ್ವಲ್ಪ ತಿನ್ನಿಸಿದ್ದು. ನನಗಂತೂ ಮತ್ತು ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ನೀವು ಯಾರಾದರೂ ಇದನ್ನು ಟೇಸ್ಟ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಮತ್ತೆ ಮಧ್ಯದಲ್ಲಿ ಏನೂ ಕೊಡಿಸಿರ್ಲಿಲ್ಲ ಮಕ್ಕಳಿಗೆ, ಹೊಟ್ಟೆ ಹಸಿತಾ ಇದೆ ಅಂತ ಕೇಳ್ತಾಯಿದ್ರು. ನಾವು ಎಂಪೈರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಸಂಡೇ ಆಗಿದ್ರಿಂದ, ಬಟ್ ಅದು ಇನ್ನೂ ಸ್ವಲ್ಪ ದೂರ ಇತ್ತು. ಮಗ ಮಲ್ಕೊಂಬಿಡ್ತಾನೆ ಇನ್ನು ಅಂದ್ಬಿಟ್ಟು ಬೇಕೇ ಬೇಕು ಊಟ ಅಂತ ಕೇಳ್ತಾಯಿದ್ರು. ಆಯಿತು ಅಂತ ಅಲ್ಲೇ ಒಂದು ಮುರಳಿ ಮಿಲ್ಟ್ರಿ ಹೋಟೆಲ್ ಅಂತ ಇದೆ, ಆ ಯಡಿಯೂರಿಂದ ಇನ್ನೂ ಒಂದು 25 ಕಿಲೋಮೀಟರ್ ಹಿಂದೆ ಸಿಗುತ್ತೆ. ಅಲ್ಲಿ ಇಳಿದ್ವಿ, ನೋಡೋಣ ಹೇಗಿರ್ಬೋದು ಅಂತ. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ನಾನು ಎಂಪೈರ್ಗೆ ಹೋಲಿಸ್ಕೊಂಡ್ರೆ ಇದು ಏನೂ ಅಲ್ಲ ಅಂತ ಅನ್ನಿಸ್ತು. ಅಲ್ಲಿಗೆ ಹೋಗ್ಬೇಕಿತ್ತು, ಸ್ವಲ್ಪ ಲೇಟಾಗಿದ್ರೂ ಪರವಾಗಿಲ್ಲ ಅಂತ ಅನ್ನಿಸ್ತಿತ್ತು. ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಮನೆಯವರೇನೋ ಓಕೆ ಓಕೆ ಪರವಾಗಿಲ್ಲ ಅಂತಂದರು. ಹಾಗೆ ಇದು ಮಿಲ್ಟ್ರಿ ಹೋಟೆಲ್ ಅಂತೆ, ಅಂದರೆ ನಾಟಿ ಸ್ಟೈಲು, ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಇರುತ್ತೆ, ಮಕ್ಕಳು ಕೂಡ ತಿನ್ನೋಕ್ಕೆ ಕಷ್ಟ ಆಯಿತು. ಮಗಳದ್ದು ಓಕೆ, ಬಟ್ ಮಗನಿಗೆ ಇದು ಸ್ವಲ್ಪ ಗ್ರೇವಿ ಎಲ್ಲ ಅವನೇ ಕೇಳಿದ್ದು ಊಟ ಮಾಡಬೇಕು ಅಂತ, ಬಟ್ ಅವನಿಗೆ ಅಲ್ಲಿ ತಿನ್ನೋಕ್ಕಾಗಲಿಲ್ಲ. ಕಬಾಬ್ನು ಕೂಡ ಜಾಸ್ತಿ ಡ್ರೈ ಮಾಡಿಬಿಟ್ಟಿದ್ರು, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಿದ್ದ ಕಡೆ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಇದೇ ಥರ ಬೇಕು, ಹಿಂಗೆ ಇರಬೇಕು ಅಂತ ಕೇಳೋಕ್ಕೂ ಆಗಲ್ಲ ಅಲ್ವಾ. ಈಗ ಹೋಗ್ಬಿಟ್ಟಿದ್ದೀವಿ, ಆರ್ಡ್ರ್ ಮಾಡಿಬಿಟ್ಟಿದ್ದೀವಿ, ತಿನ್ನಲೇಬೇಕಲ್ಲ ಅಂತ ತಿಂದ್ಕೊಂಡು ಬಂದಿದ್ದಾಯಿತು. ಎಗ್ ರೈಸ್ನ ತಗೊಂಡ್ವಿ. ಎಗ್ ರೈಸ್ ಎಷ್ಟು ಚೆನ್ನಾಗಿರುತ್ತೆ ನಾರ್ಮಲ್ ಶಾಪ್ಗಳಲ್ಲೇ, ಬಟ್ ಇಲ್ಲಿ ಏನು ಹಂಗೇನು ಅಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಅದಕ್ಕೂ ಸ್ವಲ್ಪ ಖಾರ ಜಾಸ್ತಿ ಹಾಕ್ಬಿಟ್ಟಿದ್ರು. ಊಟ ಮುಗಿಸ್ಕೊಂಡು ನಾವು ನಮ್ಮೂರಿಗೆ ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಯಾವುದಾದ್ರೂ ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ makeup ಬೇಕಂದರೆ ನೀವು ಕೂಡ ಬುಕ್ ಮಾಡ್ಕೋಬೋದು. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.